ಆನೇಕಲ್ ತಾಲೂಕಿನ ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ಆನೇಕಲ್ ಪುರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ನಲ್ಲಿ ಪತ್ರಕರ್ತರ ಮಕ್ಕಳ ಶಿಕ್ಷಣಕ್ಕೆ ಮತ್ತು ಆರೋಗ್ಯ ವಿಮೆಗಾಗಿ ಹತ್ತು ಲಕ್ಷ ರೂಪಾಯಿ ಹಣವನ್ನು ಮೀಸಲಿಟ್ಟ ಆನೇಕಲ್ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್ ರವರು ಮತ್ತು ಪುರಸಭೆ ಸದಸ್ಯರು ಇನ್ನು ಈ ವೇಳೆ ಅನೇಕಲ್ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ ಸಮಾಜದಲ್ಲಿ ಪತ್ರಕರ್ತರು ಸಹ ಶ್ರಮಜೀವಿಗಳಾಗಿದ್ದು ನಮ್ಮ ಅವಧಿಯಲ್ಲಿ ಪತ್ರಕರ್ತರಿಗೆ ಏನಾದರೂ ಒಂದು ಸಣ್ಣ ಅಳಿಲು ಸೇವೆ ಮಾಡಬೇಕು ಎಂಬುವ ಉದ್ದೇಶದಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ನಲ್ಲಿ ಪತ್ರಕರ್ತರಿಗೋಸ್ಕರ ಹತ್ತು ಲಕ್ಷ ರೂಪಾಯಿ ಹಣವನ್ನು ಬಜೆಟ್ನಲ್ಲಿ ಮೀಸಲಿಡಲಾಗಿದೆ ಜೊತೆಗೆ ಅನೇಕಲ್ಪುರಸಭೆ ಅಭಿವೃದ್ಧಿ ಮಾಡುವ ದೃಷ್ಟಿಯಿಂದ ಸುಸಜ್ಜಿತ ವಿದ್ಯುತ್ ಚಿತ್ತಗಾರ ನಿರ್ಮಾಣ ಅಂತಿಮ ಯಾತ್ರಾ ವಾಹನ ಖರೀದಿ ರಸ್ತೆಗಳ ಅಭಿವೃದ್ಧಿ ಸ್ವಚ್ಛತೆ ತಂಗುದಾನ ನಿರ್ಮಾಣ ಶೌಚಾಲಯಗಳ ನಿರ್ಮಾಣ ಸೇರಿದಂತೆ ಆನೇಕಲ್ ಪುರಸಭೆಯ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದ ಯೋಜನೆಗಳನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದ್ದು ಒಟ್ಟು ಎಲ್ಲ ಆದಾಯ ಮೂಲಗಳಿಂದ ಸುಮಾರು ನಲವತ್ತು ಕೋಟಿ ರೂಪಾಯಿ ಆದಾಯ ಬರುವ ನಿರೀಕ್ಷೆಯಲ್ಲಿದ್ದು ಅದರಲ್ಲಿ ಮೂವತ್ತೆಂಟು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಮಂಡಿಸಲಾಯಿತು ಎಂದು ಹೇಳಿದರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಆನೇಕಲ್ ಪುರಸಭೆ ಉಪಾಧ್ಯಕ್ಷೆ ಶ್ರೀಮತಿ ಭುವನ ದಿನೇಶ್ ಕುಮಾರ್ ಪುರಸಭೆ ಮುಖ್ಯಾಧಿಕಾರಿ ಅಮರ್ನಾಥ್ ಪುರಸಭೆ ಸದಸ್ಯರಾದ ಏರ್ಟೆಲ್ ಸುರೇಶ್ ಮತ್ತು ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಭಾಗವಹಿಸಿದರು ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲನೇ ಸ್ವಾಗತವನ್ನು ಕೋರುತ್ತಾ ಹಾಗೇ ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪುರಸಭಾ ಆಯವ್ಯ ಬಜೆಟ್ ಮಂಡನೆಗೆ ನಾವು ಪೂರ್ವಭಾವಿಯಾಗಿ ಮೊದಲಿಗೆ ಪತ್ರಕರ್ತರು ಹಾಗೂ ಸಂಘ ಸಂಸ್ಥೆಗಳನ್ನ ಸೇರಿಸಿಕೊಂಡು ಹಾಗೆ ನಮ್ಮ ಪುರಸಭಾ ಸದಸ್ಯರನ್ನು ಪೂರ್ವಭಾವಿ ಸಭೆ ಕರೆದು ಕೆಲವೊಂದು ಎಲ್ಲ ವಿಚಾರವನ್ನು ಚರ್ಚೆ ಮಾಡಿ ಕೆಲವೊಂದು ಪಾಯಿಂಟ್ಸ್ನ ಅವರು ಹೇಳಿದ್ದನ್ನು ಎಲ್ಲ ಗಮನದಲ್ಲಿಟ್ಕೊಂಡು ಕೆಲವೊಂದು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ ನಾವು ಇದು ಈ ಒಂದು ಈ ದಿನದ ಒಂದು ಬಜೆಟ್ ಮಂಡನೆ ಮಾಡಿ ಅದರಲ್ಲಿ ಅಳವಡಿಸ್ಕೊಂಡಿದ್ದೀವಿ ಎಲ್ಲ ಸದಸ್ಯರುಗಳು ಹೇಳಿರುವಂತಹದ್ದನ್ನು ಹಾಗೆ ನಮ್ಮ ಸಂಘ ಸಂಸ್ಥೆಗಳವರು ನಮಗೆ ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದರು ನಮ್ಮ ಊರಿಗೆ ಏನು ಮಾಡಬೇಕು ಯಾವ ರೀತಿ ಮಾಡಬೇಕು ಹಾಗೆ ನಮ್ಮ ಊರಿನ ಒಂದು ಏನು ಅಭಿವೃದ್ಧಿ ಮಾಡೋದಕ್ಕೆ ಯಾವ ಒಂದು ಹೊಸ ಕಾರ್ಯಗಳನ್ನ ನಾವು ನೆರವೇರಿಸಬೇಕು ಅಂತ ಹೇಳಿ ಎಲ್ಲರೂ ಎಲ್ಲರೂ ಹಾಗೆ ನಮ್ಮ ಮುಖ್ಯಾಧಿಕಾರಿಗಳು ಎಲ್ಲರೂ ಚರ್ಚಿಸಿ ಒಂದು ಬಜೆಟ್ನ ತಯಾರಿಸ್ಕೊಂಡು ಇವತ್ತು ಈ ದಿನ ಏನು ನಾವು ಮಂಡನೆ ಮಾಡಿದ್ವಿ ಅದರಲ್ಲಿ ಕೆಲವೊಂದು ವಿಚಾರಗಳನ್ನ ನಿಮಗೆ ತಿಳಿಸೋದಕ್ಕೆ ಪಡ್ತೀನಿ ಮೊದಲನೇದಾಗಿ ನಮ್ಮ ಊರಿಗೆ ಅತ್ಯವಶ್ಯಕ ನಮ್ಮ ಊರಿಗೆ ಅನ್ನೋದಕ್ಕಿಂತ ಸುತ್ತಮುತ್ತ ಗ್ರಾಮಗಳು ಎಲ್ಲರಿಗೂ ಬೇಕಾಗಿರೋದಂತೂ ಒಂದು ವಿದ್ಯುತ್ ಚಿತಾಗಾರನ ನಮ್ಮ ಪುರಸಭಾ ವತಿಯಿಂದ ಹಾಗೆ ಹಲವಾರು ಕಂಪ್ನಿಗಳಲ್ಲಿ ಮಾತಾಡ್ತೀವಿ ಸಿ ಎಸ್ ಆರ್ ಫಂಡಿಂದನೂ ಇದೊಂದು ನಿರ್ಮಿಸಿದ್ರೆ ಬಹಳಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಇದು ಹಲವಾರು ಹಳ್ಳಿಗಳಲ್ಲಿ ಹಾಗೂ ಸುತ್ತಮುತ್ತ ಏನು ನಮಗೆ ಗ್ರಾಮ ಪಂಚಾಯಿತಿಗಳಿದೆ ಎಲ್ಲರಿಗೂ ನಮ್ಮ ಆನೆಕಲ್ಲಲ್ಲಿ ಈಗ ಬೇರೆ ಕೂಡ್ಲುಗಳಲ್ಲಿ ಇರೋದ್ರಿಂದ ಸುತ್ತಮುತ್ತ ನಮ್ಮ ಇಲ್ಲಿಂದ ಹೋಗೋರಿಗೆ ಭಾಳ ತೊಂದರೆ ಆಗ್ತಿದೆ ನಮ್ಮ ಆನೆಕಲ್ಲಲ್ಲೇ ಆದಾಗ ಬಹಳಷ್ಟು ಇದರಿಂದ ಪ್ರಯೋಜನ ಪಡ್ಕೊತಾರೆ ಅದನ್ನು ಇದೊಂದು ನೆರವೇರಿಸಲೇಬೇಕು ಅಂತ ಹೇಳಿ ನಾವು ಮಾಡಲೇಬೇಕು ಅಂತೇಳಿ ಇದನ್ನು ಇವತ್ತು ಇಟ್ಕೊಂಡಿದ್ದೀವಿ ನಮ್ಮ ಬಜೆಟ್ ಮಂಡ್ಯಲ್ಲಿ ಐವತ್ತು ಲಕ್ಷ ಮೀಸಲಿಟ್ಟಿದ್ದೀವಿ ನಮ್ಮ ಪುರಸಭೆ ಕಡೆಯಿಂದ ಹಾಗೆ ಸಿ ಎಸ್ ಆರ್ ವತಿಯಿಂದ ನಾವು ಇನ್ನೂ ಹೆಚ್ಚಿನ ಅನುದಾನಗಳು ಮುಂದೆ ಬರುವಂಥಕ್ಕದನ್ನೆಲ್ಲ ಮಾಡಿಕೊಂಡು ಮಾಡಬೇಕು ಅಂತೇಳಿ ಮಾಡ್ಕೊಂಡಿದ್ದೀವಿ ಹಾಗೆ ಎರಡನೇದಾಗಿ ನಮ್ಮ ಮಾಧ್ಯಮ ಹಾಗೂ ಪತ್ರಕರ್ತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೆ ಅವರ ಆರೋಗ್ಯ ವಿಮೆ ಬಗ್ಗೆನೂ ಹತ್ತು ಲಕ್ಷನ ನಮ್ಮ ಬಜೆಟ್ನಲ್ಲಿ ಇಟ್ಕೊಂಡಿದ್ದೀವಿ ಪತ್ರಕರ್ತರು ಅಂದ ಹಾಗೆ ನಮಗೆ ಏನು ಆಗಿರುತ್ತೆ ಅಂಥವ್ರಿಗೆ ಹಾಗೆ ಯೂಟ್ಯೂಬ್ ಚಾನಲ್ಸ್ನವ್ರಿಗೂ ಎಲ್ಲಾರ್ಗು ನಾವು ಮುಂದಿನ ಸಭೆಯಲ್ಲಿ ನಮ್ಮ ಎಲ್ಲ ಸದಸ್ಯರನ್ನ ಚರ್ಚೆ ಮಾಡಿ ಎಲ್ಲರ ಜೊತೆಲೂ ಎಲ್ಲರ ಒಂದು ಒಪ್ಪಿಗೆ ಮೇರೆಗೆ ಏನು ಮಾಡ್ಬೋದು ಅಂತೇಳಿ ಮುಂದಿನ ದಿನಗಳಲ್ಲಿ ಅದನ್ನು ನಾವು ತಮಗೆ ತಿಳಿಸ್ಕೊಡ್ತೀನಿ ಹಾಗೆ ಮೂರನೇದು ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಅಂತಿಮ ಯಾತ್ರಾ ವಾಹನ ಒಂದು ನಮ್ಮ ಪುರಸಭೆ ಕಡೆಯಿಂದ ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ ಮೂವತ್ತು ಲಕ್ಷನ ಇಟ್ಕೊಂಡಿದ್ದೀವಿ ಯಾಕೆ ಅಂತಂದರೆ ಈಗ ನಮ್ಮ ಖಾಸಗಿದು ಒಂದು ವಾಹನ ಇದೆ ಖಾಸಗಿ ಒಂದೇ ವಾಹನ ಸಾಕಾಗೋದಿಲ್ಲ ಯಾಕೆ ಅಂತಂದರೆ ಹಲವಾರು ಕಡೆ ನಡೀತಾ ಇರುತ್ತೆ ನಮ್ಮ ಪುರಸಭೆ ಕಡೆಯಿಂದ ನಾವು ಮಾಡಬೇಕು ಅಂತ ಹೇಳಿ ನಾವು ಎಲ್ಲರನ್ನು ತೀರ್ಮಾನ ಮಾಡಿ ಎಲ್ಲ ಸದಸ್ಯರು ಅವರು ನಮಗೆ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು ಹಾಗೇ ನಮ್ಮ ಉಪಾಧ್ಯಕ್ಷರು ಮುಖ್ಯಾಧಿಕಾರಿಗಳು ನಮ್ಮ ಮಾಜಿ ಅಧ್ಯಕ್ಷರು ನಮ್ಮ ಎಲ್ಲ ಸದಸ್ಯರು ಹಾಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲರತ್ರ ಚರ್ಚೆ ಮಾಡಿ ನಾವು ಇದಕ್ಕೆ ಪುರಸಭೆ ವ್ಯಾಪ್ತಿಯಲ್ಲಿ ಅಂತಿಮ ಯಾತ್ರಾ ವಾಹನಕ್ಕೆ ಮೂವತ್ತು ಲಕ್ಷ ಮೀಸಲಿಟ್ಟಿದ್ದೀವಿ ಇನ್ನು ಹೆಚ್ಚಿನದನ್ನು ನಮ್ಮ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ಉಪಾಧ್ಯಕ್ಷರು ತಮಗೆ ತಿಳಿಸ್ಕೊಡ್ತಾರೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಸುಧಾ ನಿರಂಜನ್ ಒಬ್ಳಿಂದನೇ ಸಾಧ್ಯ ಇಲ್ಲ ಎಲ್ಲ ನಮ್ಮ ಸದಸ್ಯರುಗಳು ಹಾಗೂ ನಮ್ಮ ಅಧಿಕಾರಿಗಳು ನನಗೆ ನನ್ನ ಜೊತೆಯಲ್ಲಿ ನನ್ನ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟರು ಹಾಗೆ ನನಗೆ ನನಗೆ ಸಾಥ್ ಕೊಟ್ಟಿದ್ರಿಂದ ನಾನು ಒಂದಷ್ಟು ಒಳ್ಳೆ ಕೆಲಸನ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂದ್ರೆ ಅವ್ರಿಗೂ ಅವ್ರದೇ ಜೀವನ ಇರುತ್ತೆ ಹಾಗೆ ಏನು ನಾವು ಪತ್ರಕರ್ತರು ಎಲ್ಲ ಕಡೆಯೂ ಇರ್ತಾರೆ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಎಲ್ಲಿ ಮಾಡಿದ್ದಾರೆ ಅನ್ನೋದಕ್ಕಿಂತ ನಾವು ನಮ್ಮ ನಾವು ಯಾರಾದರೂ ಒಬ್ರು ಪ್ರೇರಣೆ ತೊಗೋಬೇಕು ಒಬ್ಬರು ಮಾಡಿದಾಗ ಎಲ್ಲರೂ ಇನ್ನೊಬ್ರು ಅದನ್ನು ಗುರುತಿಸ್ತಾರೆ ಅವ್ರಿಗೂ ಒಂದು ಜೀವನ ಅನ್ನೋದಿದೆ ಅವ್ರ ಮಕ್ಳು ಅವ್ರಿಗೆ ನಾವು ಏನಾದರೂ ಒಂದು ಮಾಡಬೇಕು ಅಂತೇಳಿ ಎಲ್ಲರ ಹತ್ರ ಚರ್ಚೆ ಮಾಡಿ ಇದನ್ನು ಬೇಕಾಗತ್ತೆ ನಾವು ಈಗಾಗಲೇ ಸರ್ಕಾರ ಬಿಟ್ಟಿರುವಾಗೆಂದೇ ಅಕ್ರಮ ಸಕ್ರಮ ಬಿಟ್ಟಿದ್ದಾರೆ ಹಾಗೆ ನಾವು ಟ್ಯಾಕ್ಸು ವಸೂಲಿ ನಮಗೆ ಬಹಳ ಮುಖ್ಯ ಆಗುತ್ತೆ ಕಂದಾಯ ಹಾಗೆ ಟ್ರೇಡ್ ಲೈಸೆನ್ಸ್ದು ಹಾಗೆ ನಾವು ಏನು ನೀರಿನ ಶುಲ್ಕ ಹಾಗೆ ಒಂದು ಯು ಜಿ ಡಿ ಹೊಸ ಕನೆಕ್ಷನ್ ಆಗಿರ್ಬೋದು ವಾಣಿಜ್ಯಗಳಿಗಾಗಿರ್ಬೋದು ಆಮೇಲೆ ಮನೆಗಳಿಗಾಗಿರ್ಬೋದು ಇದನ್ನೆಲ್ಲ ಸ್ವಲ್ಪ ಇದರಲ್ಲಿ ಹೆಚ್ಚುವರಿ ಮಾಡ್ಕೊಂಡಿದ್ದೀವಿ ಇದನ್ನೆಲ್ಲನೂ ಸಕ್ರಮವಾಗಿ ನಾವು ಮಾಡಿಕೊಂಡು ಇದನ್ನೆಲ್ಲ ಕ್ರೋಢೀಕರಿಸಿ ಒಂದು ಒಳ್ಳೆಯ ಒಂದು ನಮಗೆ ಅಮೌಂಟು ಏನು ಬರುತ್ತೆ ಅದರಲ್ಲಿ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ಯೋಜನೆ ಮಾಡ್ಕೊಂಡಿದ್ದೀವಿ ಖಂಡಿತ ಎಲ್ಲ ನಮ್ಮ ಸದಸ್ಯರು ಹಾಗೆ ನಮ್ಮ ಅಧಿಕಾರಿ ವರ್ಗದ ಸಹಕಾರದೊಂದಿಗೆ ಇ ಈ ಸತಿ ಈ ಬಜೆಟ್ನ ನಾವು ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ತೀರ್ಮಾನ ಮಾಡಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ನ ಮನ್ನೆ ಮಾಡಿದ್ದೀವಿ ಆನೇಕಲ್ನ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಗಳಲ್ಲದಿರ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಕೆಲವು ವರ್ಗದವ್ರನ್ನೆಲ್ಲ ಗಮನದಲ್ಲಿಟ್ಕೊಂಡು ಈ ಬಜೆಟ್ನ ಮಣ್ಣೆ ಮಾಡಿದ್ದೀವಿ ಹೆಣ್ಮಕ್ಳನ್ನಾಗಲಿ ಮತ್ತು ವಿದ್ಯಾರ್ಥಿಗಳನ್ನಾಗಲಿ ಮತ್ತು ಪತ್ರಕರ್ತರು ಎಲ್ಲರಿಗೂ ಸೌಲಭ್ಯಗಳು ಸಿಗುತ್ತೆ ಅಂತ ಈ ಬಜೆಟಲ್ಲಿ ಬಜೆಟ್ ನಿಮ್ಮ ಮನ್ನಣೆ ಮಾಡಿದ್ವಿ ಮತ್ತು ನಮ್ಮ ಸದಸ್ಯರೆಲ್ಲ ಈ ಬಜೆಟ್ಗೆಲ್ಲ ಎಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ ಈ ಎಲ್ಲ ನಾವು ಕಾರ್ಯರೂಪಕ್ಕೆ ತರಬೇಕಂದ್ರೆ ನಮ್ಮ ಅಧಿಕಾರಿಗಳೆಲ್ಲ ಸಹಕಾರ ಬೇಕು ಅಂತ ಕೇಳ್ಕೊಂಡು ಈ ಸಾಲಿನ ಏನು ಅನೇಕಲ್ ಪುರಸಭೆಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇವತ್ತಿನ ದಿನ ಬಜೆಟನ್ನು ಮಂಡಿಸಿದ್ದೀವಿ ಈ ಬಜೆಟ್ಗೆ ಸಹಕಾರ ಕೊಟ್ಟಂಥ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಎಲ್ಲ ಗೌರವಿತ ಸದಸ್ಯರು ಹಾಗೂ ನಮ್ಮ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ಯಾಕಂದರೆ ಈ ಸರಿ ಬಜೆಟಲ್ಲಿ ನಾವು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀವಿ ಅದಕ್ಕೆ ಬಜೆಟಲ್ಲಿ ನಾವು ರೂಪಿಸ್ಕೊಂಡಿರೋದ್ರಿಂದ ಅದೇ ರೀತಿ ಕಲೆಕ್ಷನ್ ಮಾಡಿ ನಾವು ಏನು ಟ್ಯಾಕ್ಸ್ ಬರುತ್ತೆ ಅದನ್ನೆಲ್ಲ ಕಲೆಕ್ಷನ್ ಮಾಡಿ ಅದೇ ರೀತಿ ಸ ಏನು ಅನೇಕಲ್ ಪುರುಸನ್ನು ಮಾದರಿಯಾಗಿ ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಸೇರಿ ಅದನ್ನು ನೆರವೇರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಮಾನ್ಯ ಅಧ್ಯಕ್ಷರು ಇದನ್ನು ಸ್ವಲ್ಪ ಎಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ ಈಗ ನಮ್ಮ ಹಣೆಕಲ್ ನಗರ ತುಂಬ ಐತಿಹಾಸಿಕವಾದಂಥ ಹಳೇ ಒಂದು ಪರಸ್ಥತೆ ಮತ್ತು ಕೈಗಾರಿಕೆ ಎಲ್ಲ ಸುತ್ತುವರದಿದೆ ಮತ್ತು ಸುಮಾರು ಬೆಂಗಳೂರಿನ ಪ್ರಮುಖ ಆರ್ಟ್ ಆಫ್ ದ ಸಿಟಿಯನ್ನು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಇದನ್ನು ರಾಗಿಯ ಕಣಜ ಅಂತ ಕೂಡ ಕರೀತಾರೆ ಇಂಥ ಒಂದು ಸಂದರ್ಭದಲ್ಲಿ ಏನು ಪೂರ್ವಭಾವಿ ಸಭೆಯನ್ನು ನಡೆಸಿದಾಗ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸದಸ್ಯರ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಾಧಿಕಾರಿಗಳು ಎಲ್ಲ ಮಾಡಿದಾಗ ಮಾಡಿದಾಗ ಏನಾಗಿದೆ ಅಂದರೆ ಈಗ ನಗರ ಇಷ್ಟು ಬೆಳೀತಾ ಇದೆ ಹೊಸ ಹೊಸ ವಿನೂತನ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಜನ ಎಲ್ಲ ಏನು ಆಶಿಸಿದ್ರು ಅದಕ್ಕೆ ತಕ್ಕನಾಗೆ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರು ಸ್ಥಾಯಿ ಸಮಿತಿ ಸದಸ್ಯರು ಮತ್ತು ಎಲ್ಲ ಸದಸ್ಯರು ಕೂಡಿ ಒಂದು ಏನು ತುಂಬ ಅವರ ಬೇಡಿಕೆಗಳು ಅತ್ಯಗತ್ಯವಾಗಿ ಏನಿದ್ದಾವೆ ಈಗ ಅವನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮತ್ತು ಏನು ಆದಾಯ ಇಲ್ಲಿ ಕಡಿಮೆ ಆಗಿದೆ ಯಾವುದನ್ನ ಅದು ಪರಿಣಾಮಕಾರಿಯಾಗಿ ನಾವು ಅದನ್ನು ಮಾಡೋದ್ರಿಂದ ಹೆಚ್ಚು ಆದಾಯವನ್ನು ನಿರೀಕ್ಷಿಸಿ ಅದನ್ನು ಅನುಷ್ಠಾನಗೊಳಿಸಬೇಕು ಹೇಳಿ ಮಾಡಿದ್ದೀವಿ ಒಟ್ಟು ನಮ್ಮ ಒಟ್ಟು ಆದಾಯ ನಾವು ಮೂವತ್ತ್ನಾಲ್ಕು ಕೋಟಿ ನಲವತ್ತೊಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ನಾವು ಈ ವರ್ಷ ನಮ್ಗೆ ಆದಾಯ ಬರುತ್ತೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡಿದ್ದೀವಿ ಒಟ್ಟು ನಮಗೆ ಖರ್ಚು ನಾವು ಒಟ್ಟು ನಮ್ಮದು ಓಪನಿಂಗ್ ಬ್ಯಾಲೆನ್ಸ್ ಕೂಡ ಐದು ಕೋಟಿ ಇದೆ ಅದೆಲ್ಲ ಸೇರಿ ಮೂವತ್ತೊಂಬತ್ತು ಕೋಟಿ ಎಪ್ಪತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಆಗುತ್ತೆ ನಾವು ಒಟ್ಟು ಮೂವತ್ತೆಂಟು ಕೋಟಿ ನಲವತ್ತೊಂಬತ್ತು ಲಕ್ಷ ಈ ವರ್ಷದಲ್ಲಿ ಖರ್ಚು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ ಮಾನ್ಯ ಸದಸ್ಯರು ಎಲ್ಲರೂ ಕೂಡ ಮುಖ್ಯಾಧಿಕಾರಿಗಳು ಮತ್ತು ಎಲ್ಲ ಏನು ಆಡಳಿತ ವರ್ಗ ಆಡಳಿತ ಒಂದು ಮಂಡಳಿ ಏನಿದೆ ಅವರು ಈಗ ಜನರ ಆಸೆಗೆ ತಕ್ಕಿದೆ ಎಲ್ಲ ಮಾಡಬೇಕು ಅಂತ ಕಾರ್ಯಕ್ರಮ ರೂಪಿಸಿರೋದ್ರಿಂದ ನಾವು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಅವನ್ನ ಏನು ಕ್ರಿಯೋಜನೆಯನ್ನು ತಯಾರಿಸಿ ಮತ್ತು ಅದಕ್ಕೆ ಎಸ್ಟಿಮೇಟ್ಗಳನ್ನು ಮಾಡಿ ಬೇಗ ಅದನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಎಲ್ಲ ಇವತ್ತು ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಅದರಂತೆ ಒಂದು ದೊಡ್ಡ ಪ್ರಮಾಣದ ಇದನ್ನು ಮಾಡಿದ್ದೀನಿ ಈಗ ಮಾನ್ಯ ಅಧ್ಯಕ್ಷ ಹೇಳಿದ್ರಲ್ಲ ಈಗ ನಮಗೆ ಉಳಿತಾಯ ನಮಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಉಳಿತಾಯ ಬಜೆಟನ್ನು ಮಂಡಿಸಿದ್ವಿ ನಾವು ಕಳೆದ ಸಾಲಿನ ಬಜೆಟ್ ಎಲ್ಲ ಪೂರ್ಣಗೊಳಿಸಿದ್ದಿಲ್ಲ ಸರ್ ಕಾರ್ಯಕ್ರಮ ಇಲ್ಲ ಸರ್ ಕಳೆದ ಸಾಲಿನ ಬಜೆಟ್ನಲ್ಲಿ ಏನಾಗಿದೆ ಅಂತಂದರೆ ಸುಮಾರು ಇಪ್ಪತ್ತು ಸುಮಾರು ಅದು ಮೂವತ್ತು ಕೋಟಿಯಷ್ಟು ಇದನ್ನು ನಿರೀಕ್ಷೆ ಮಾಡಿದರು ಅದರಲ್ಲಿ ಇಪ್ಪತ್ತು ಕೋಟಿ ಖರ್ಚಾಗಿದೆ ಇನ್ನು ಹತ್ತು ಕೋಟಿಯಷ್ಟು ದುಡ್ಡು ಸರ್ಕಾರದ ಈಗ ಕೊರೋನಾ ಮತ್ತು ಹಲವಾರು ಇವುಗಳಿಂದ ಕೆಲವೊಂದು ಗ್ರ್ಯಾಂಟ್ ರಿಲೀಸ್ ಆಗಿಲ್ಲ ಹಂಗಾಗಿ ಅದು ನಾವು ಎಂಬತ್ತು ಪರ್ಸೆಂಟು ಅದನ್ನು ಸಾಧನೆಯನ್ನು ಮಾಡಿದ್ದೀವಿ ಸತಿವಿ ಈ ಸತಿ ನೂರು ಪರ್ಸೆಂಟ್ ಮಾಡಬೇಕು ಅಂತ ಹೇಳಿ ಆಡಳಿತ ಮಂಡಳಿ ನಮ್ಮ ಅಧಿಕ ನಮ್ಮ ಮುಖ್ಯಾಧಿಕಾರಿಗಳು ಎಲ್ಲರೂ ತೀರ್ಮಾನ ಮಾಡಿದ್ದಾರೆ ಅದರಂತೆ ನಾವು ಅದು ಮಾಡೋದಕ್ಕೆ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ ಸರ್ ಇಂಪಾರ್ಟೆಂಟಾಗಿ ಈಗ ನಾವು ಹೊಸದಾಗಿ ಏನು ಹೇಳಿದಂಗೆ ಈಗ ಅಭಿವೃದ್ಧಿ ಕಾಮಗಾರಿಗಳಿಗೆ ಚರಂಡಿಗೋಸ್ಕರ ಮೂರು ಕೋಟಿ ಇಟ್ಟಿದ್ದೀವಿ ಆಮೇಲೆ ರಸ್ತೆಗಳ ನಿರ್ಮಾಣಕ್ಕೋಸ್ಕರ ಎರಡೂವರೆ ಕೋಟಿ ಇಟ್ಟಿದ್ದೀವಿ ಆಮೇಲೆ ಹೊಸದಾಗಿ ನೀರಿನ ಶುಲ್ಕ ಕಟ್ಟೋದು ಕಾವೇರಿ ನೀರಿನ ಮತ್ತು ಎಲ್ಲಿ ನೀರು ಸೋರಿಕೆ ಆಗದಂಗೆ ಸಮರ್ಪಕವಾಗಿ ಮಾಡೋದಕ್ಕೋಸ್ಕರ ಅಂತೇಳಿ ವರ್ಷ ಎಂಟು ಕೋಟಿಯನ್ನು ಖರ್ಚು ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಆಮೇಲೆ ಬೀದಿ ದೀಪಗಳ ಸಮರ್ಪಕ ನಿರ್ವಹಣೆ ಮತ್ತು ಅವೆಲ್ಲ ಮಾಡೋದಕ್ಕೋಸ್ಕರ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ವಿ ಮತ್ತು ಕಿಡ್ಸ್ ಪಾರ್ಕ್ ನಿರ್ಮಾಣ ಮಕ್ಕಳುಗಳು ಮತ್ತು ವಯಸ್ಸಾದ ತಂದೆ ತಾಯಿಗಳು ಮತ್ತು ಏನು ಮಾಡ್ತಾರೆ ಪೋಷಕರು ಮಕ್ಕಳನ್ನ ವಾಕ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಅದು ತುಂಬ ಹಿಂದೆ ಎಲ್ಲ ಮೀಟಿಂಗ್ ನಡೆದಾಗ ಅದೆಲ್ಲದರ ಬೇಡಿಕೆ ಆಗಿತ್ತು ಅದರಂತೆ ಅಧ್ಯಕ್ಷರು ಎಲ್ಲ ತೀರ್ಮಾನ ಮಾಡಿ ಒಂದು ಕಿಡ್ಸ್ ಪಾರ್ಕ್ ನಿರ್ಮಾಣ ಮಾಡಬೇಕು ಮಕ್ಕಳನ್ನು ಕರ್ಕೊಂಡೋಗಿ ಅಲ್ಲಿ ಸಂತೋಷವಾಗಿ ಕಾಲ ಕಳೆಯಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಮತ್ತು ವಯಸ್ಸಾದ ಹಿರಿಯರು ವಾಕ್ ಮಾಡೋಕ್ಕೆ ಸುರಕ್ಷಿತವಾಗಿರಲಿಲ್ಲ ಅಲ್ಲೂ ಕೂಡ ಒಂದು ಹಿರಿಯರು ಅದನ್ನು ವಾಕ್ ಮಾಡೋದಕ್ಕೆ ವ್ಯಾಯಾಮ ಅವರ ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಆರೋಗ್ಯಪೂರ್ಣ ಜೀವನ ನಡೆಸಬೇಕು ಅವ್ರಿಗೆ ಗೌರವಿಸ್ಬೇಕು ಅಂತ ಹೇಳಿ ಸುಮಾರು ಅವ್ರಿಗೂ ಕೂಡ ಐವತ್ತು ಲಕ್ಷ ವೆಚ್ಚದಲ್ಲಿ ಒಂದು ಜಿಮ್ಮು ಹಾಕ್ತಕ್ಕಂಥದ್ದು ವಾಕಿಂಗ್ ಪಾತ್ ಮಾಡಬೇಕು ಅಂತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಆಮೇಲೆ ಎರಡು ಕಡೆ ಮಾತ್ರ ನಾಮಫಲಕ ಇತ್ತು ಈಗೇನು ನಮ್ಮ ಇದನ್ನು ಆಣೆಕಲ್ ನಗರನ ನಾವು ಜನ ಸೇರ್ತಾರೆ ಮತ್ತು ಹೋಗಿ ಬರುವಂಥವ್ರಿಗೆ ಎಲ್ಲರಿಗೂ ಗೊತ್ತಾಗೋ ರೀತಿಯಲ್ಲಿ ಸ್ವಾಗತ ಕಮಾನುಗಳನ್ನು ಆಗ್ತಕ್ಕಂಥದ್ದು ತೀರ್ಮಾನ ಮತ್ತು ಇಲ್ಲಿ ಬಸ್ಸುಗಳ ಸಂಚಾರ ರೀತಿ ಜಾಸ್ತಿಯಾಗಿ ಈಗ ಬಿಸಿಲು ಮಳೆಯಲ್ಲಿ ನಿಂತಾರೆ ಆ ಥರ ಆಗಬಾರ್ದು ಅಂದ್ಬಿಟ್ಟು ಅಲ್ಲಿ ಹೊಸದಾಗಿ ತಂಗುದಾಣಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಏನು ಹಳೆ ತಂಗುದಾಣಗಳು ಸ್ವಲ್ಪ ಅವು ಎಲ್ಲ ಸಿಟಿಲ್ ಅವುಗಳನ್ನು ಆಧುನೀಕರಣಗೊಳಿಸಿ ಸುಸಜ್ಜಿತಗೊಳಿಸ್ತಕ್ಕಂಥದ್ದು ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಮತ್ತು ನಮ್ಮ ನಗರದಲ್ಲಿ ರಾಮಕುಟೀರ ಇದೆ ತಾವೆಲ್ಲ ನೋಡಿದ್ದೀರ ಅದನ್ನು ಆಧುನೀಕರಣಗೊಳಿಸಿ ಸುಸಜ್ಜಿತವಾಗಿ ಅದನ್ನು ಜನರಿಗೆ ಅದರ ಸೇವೆ ಸಿಗಬೇಕು ಅದಕ್ಕೋಸ್ಕರ ಅದನ್ನು ಆಧುನೀಕರಣ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಮತ್ತು ಹೊಸದಾಗಿ ಮಹಿಳೆಯ ಮಹಿಳೆಯರೇ ಈಗ ಶೌಚಾಲಯ ಸಮಸ್ಯೆ ಇದೆ ಅದಕ್ಕೆ ಪಿಂಕ್ ಟಾಯ್ಲೆಟ್ ಅಂತೇಳಿ ಐದು ಕಡೆ ಸುಸಜ್ಜಿತವಾದ ಟಾಯ್ಲೆಟ್ಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಆಡಳಿತ ಮಂಡಳಿ ಮತ್ತು ಇನ್ನೊಂದು ಏನಾಗಿದೆ ಅಂತಂದರೆ ಈಗ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ ಅವರ ಸಮರ್ಪಕ ನಿರ್ವಹಣೆ ಇಲ್ಲ ಈ ಅಪರಾಧಗಳು ಅವನ್ನ ಈಜೆ ಅತ್ಯೆಚ್ಚರಿಕೆ ಮತ್ತು ಪೊಲೀಸ್ ಇಲಾಖೆಗೆ ಶಕ್ತಿ ತುಂಬಲು ಸಹಕಾರ ಕೊಡಲು ಏನು ಅವನ್ನು ದುರಸ್ತಿ ಮಾಡಿ ಸಮರ್ಪಕ ನಿರ್ವಹಣೆಗೆ ಬೇಕಾದಂಥ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಮತ್ತು ಈ ಇಂಪಾರ್ಟೆಂಟಾಗಿ ಮತ್ತು ಕೆಲವೊಂದು ಸಿ ಎಸ್ ಆರ್ ಫಂಡನ್ನು ತಗೊಂಡು ಏನು ಏನು ದುಃಖದಲ್ಲಿರ್ತಕ್ಕಂಥ ಜನರು ಅವ್ರಿಗೆ ಈಗ ಒಬ್ಬ ಮನುಷ್ಯ ಅವನು ಮರಣ ಹೊಂದಿದ ನಂತರ ಅಂತಿಮ ಇದಕ್ಕೋಸ್ಕರ ನನಗೆ ಅನುಕೂಲ ಆಗಬೇಕಲ್ಲ ಅದಕ್ಕೆ ಒಂದು ಏನು ಅಂತಿಮ ಯಾತ್ರಾ ವಾಹನ ಮತ್ತು ಅದನ್ನು ಸುಸಜ್ಜಿತವಾದಂಥ ಮತ್ತು ಆಧುನಿಕ ಸೌಲಭ್ಯಗಳು ಒಂದು ಚಿತಾಗಾರವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಅದು ತುಂಬ ಆಗಿದೆ ಇವು ಇಂಪಾರ್ಟೆಂಟು ಕಾರ್ಯಕ್ರಮಗಳಾಗಿದೆ ಮತ್ತೀಗ ತಾವು ಕೇಳಿದ್ವಿ ಪತ್ರಕರ್ತರಿಗೆ ಯಾಕೆ ಅಂತ ಮಾನ್ಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಅದನ್ನು ನಾವು ಅದನ್ನು ಅವಕಾಶ ಇಲ್ಲ ಅಂತಂದಾಗ ಇಲ್ಲ ಅವರು ಪತ್ರಕರ್ತರು ಒಂದು ಮಾಹಿತಿಯನ್ನು ಜನಕ್ಕೆ ತಿಳಿಸ್ತಕ್ಕಂಥದ್ದು ಒಂದು ಪ್ರಮುಖವಾದ ಅಂಗ ಅವರನ್ನು ನಾವು ಗೌರವಿಸ್ಬೇಕು ಅಂತೇಳಿ ಅದನ್ನು ಕೂಡ ಕಾರ್ಯಕ್ರಮ ರೂಪಿಸಿದ್ದಾರೆ ಮತ್ತು ಇನ್ನೊಂದು ಹಿರಿಯ ಸಾಹಿತಿಗಳನ್ನ ಚಿಂತಕರನ್ನ ಅವ್ರನ್ನೂ ಕೂಡ ಗೌರವಿಸ್ಬೇಕು ಅಂತಕ್ಕಂಥದ್ದು ಒಂದು ಈ ಕಾರ್ಯಕ್ರಮದಲ್ಲಿ ಅಳವಡಿಸಿರ್ತಕ್ಕಂಥ ಮುಖ್ಯವಾದ ಕಾರ್ಯಕ್ರಮ ಮತ್ತು ಇನ್ನೊಂದು ಇಂಪಾರ್ಟೆಂಟಾಗಿ ಈ ನಿರುದ್ಯೋಗಿ ಯುವಕ ಯುವತಿಯರಿದ್ದಾರೆ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡೋದಕ್ಕೆ ಅವರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲು ಅನುಕೂಲವಾಗುವಂತೆ ಅವರಿಗೆ ಮತ್ತು ವಿವಿಧ ಕಂಪನಿಗಳ ಸಹಭಾಗಿತ್ವದೊಂದಿಗೆ ಒಂದು ಉದ್ಯೋಗ ಮೇಳವನ್ನು ಮಾಡಬೇಕು ಅಂತಕ್ಕಂಥದ್ದು ಕೂಡ ಪ್ರಮುಖವಾಗಿ ಇದರಲ್ಲಿ ಅಳವಡಿಸಿರ್ತಕ್ಕಂಥದ್ದು